ಯಾವುದೇ ರೀತಿ ಒಂದು ಸೆನ್ಸಾರ್ ಇಲ್ಲದೆ ಬಿಡುಗಡೆ ಮಾಡಿದಲ್ಲ, ಅದರ ವಿರುದ್ಧ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. Yash ಅಂತ ಒಬ್ಬ ಹಿರಿ ನಟರಿಂದ ಇವತ್ತು ಒಂದು ಚಲನಚಿತ್ರ ಈ ರೀತಿ ಟ್ರೈಲರ್ಗಳನ್ನು ಬಿಡುಗಡೆ ಮಾಡಿದ್ರೆ ಅವರ ಒಂದು ಅಭಿಮಾನಿಗಳಿಗೆ ಕುಟುಂಬ ಸಮೇತ ನೋಡುವಂತಹ ಒಂದು ಚಲನಚಿತ್ರಗಳು ಇವತ್ತು ಯಾವ ರೀತಿ ಎಲ್ಲಿಗೆ ಹೋಗ್ತಿದೆ ಅನ್ನೋದನ್ನ ನಾವೆಲ್ಲರೂ ಗಮನಿಸಬೇಕಾಗುತ್ತೆ. ದಯವಿಟ್ಟು ಅವರು ಸೆನ್ಸಾರ್ ಬೋರ್ಡ್ಗೆ ಅಪ್ಲೈ ಮಾಡಿ ಸರ್ಟಿಫಿಕೇಶನ್ ತಗೊಂಡು ಅದಕ್ಕೆ ಏನು ಬೇಕು ಕಂಡೀಷನ್ಸ್ ಹಾಕೊಂಡು ರಿಲೀಸ್ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ.
ಕಳೆದ ನಾಲ್ಕೈದು ದಿನಗಳಿಂದ ಟಾಕ್ಸಿಕ್ ಸಿನಿಮಾ ಟೀಸರ್ ಸುದ್ದಿಯಲ್ಲಿದೆ. ಚಿತ್ರದಲ್ಲಿರುವ ಕೆಲ ದೃಶ್ಯಗಳ ಬಗ್ಗೆ ಆಕ್ಷೇಪ ವ್ಯಕ್ತವಾಗುತ್ತಿದೆ. ಅಶ್ಲೀಲ ದೃಶ್ಯದ ಬಗ್ಗೆ ಈಗಾಗಲೇ ದೂರುಗಳು ದಾಖಲಾಗುತ್ತಿವೆ. ವಕೀಲರೊಬ್ಬರು ಸೆನ್ಸಾರ್ ಮಂಡಳಿಗೆ ದೂರು ನೀಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಿಸಿ ಈಗ ಆಪ್ ಪಕ್ಷದಿಂದ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಕೆಯಾಗಿದೆ. ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿ ಟೀಸರ್ ರದ್ದು ಮಾಡಬೇಕು ಎಂದು ಆಪ್ ಪಕ್ಷದ ಮಹಿಳಾ ಕಾರ್ಯಕರ್ತರು ಮನವಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿರುವ ಮಹಿಳಾ ಆಯೋಗದ ಕಚೇರಿಗೆ ಭೇಟಿ ನೀಡಿ ದೂರು ನೀಡಿ ಮನವಿ ಮಾಡಿದ್ದಾರೆ. ಇಂತಹ ದೃಶ್ಯಗಳನ್ನ ತೋರಿಸುವುದರಿಂದ ಮಕ್ಕಳ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಧಕ್ಕೆ ಆಗುತ್ತಿದೆ ಎಂದು ಆರೋಪಿಸಿದ್ದಾರೆ. Yash ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಟಾಕ್ಸಿಕ್ ಚಿತ್ರದ ಟೀಸರ್ ಬಿಡುಗಡೆ ಆಗಿತ್ತು. ಚಿತ್ರದಲ್ಲಿ ರಾಯ ಪಾತ್ರ ಪರಿಚಯಿಸುವ ಸಣ್ಣ ಝಲಕ್ಕಿದು. ಆದರೆ ರಾಯ ಎಂಟ್ರಿಗೂ ಮುನ್ನ ಕಾರ್ ಒಳಗೆ ಯುವತಿಯ ಜೊತೆ ರಮಿಸುವ ದೃಶ್ಯ ಇದೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿ ಭಾರೀ ಚರ್ಚೆ ಹುಟ್ಟುಹಾಕಿದೆ. ಆ ಬಗ್ಗೆ ಪರ ವಿರೋಧ ಚರ್ಚೆ ನಡೆಯುತ್ತಲೇ ಇದೆ. ವೈರಲ್ ವಿಡಿಯೋ ಬಗ್ಗೆ ವಕೀಲರಾದ ಲೋಹಿತ್ ಕುಮಾರ್ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಹಿಂದೆ ದೂರು ನೀಡಿದ್ದಂತಹ ವಕೀಲರಾದ ಲೋಹಿತ್ ಕುಮಾರ್, ಸಾಮಾನ್ಯವಾಗಿ ಸಿನಿಮಾಗಳಿಗೆ ಸೆನ್ಸಾರ್ ಮಂಡಳಿ ಯು ಎ ಅಥವಾ you bar A ಎಂಬ ಇತ್ಯಾದಿ ಸರ್ಟಿಫಿಕೇಟ್ ಕೊಡ್ತಾರೆ. ಚಿತ್ರಮಂದಿರಕ್ಕೆ ಹೋದಾಗ ಆಧಾರ್ ಕಾರ್ಡ್ನ ಚೆಕ್ ಮಾಡಿ ಒಳಗಡೆ ಬಿಡುವಂತಹ ಸನ್ನಿವೇಶಗಳು ಕೂಡ ಇದಾವೆ. ಯಾಕಂದರೆ ಮಕ್ಕಳ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರಬಾರದು ಎನ್ನುವ ಉದ್ದೇಶ ಅದರ ಹಿಂದೆ ಇದ್ದೇ ಇರುತ್ತೆ. Yash ವಿರುದ್ಧ ನಮ್ಮದೇನೂ ಅಲ್ಲ, ಕನ್ನಡ ಚಿತ್ರರಂಗದ ವಿರುದ್ಧವೂ ಕೂಡ ನಾವು ಇಲ್ಲ ಎಂದು ಹೇಳಿರುವ ಲೋಹಿತ್ ಕುಮಾರ್, ಇಲ್ಲೇನಾಯ್ತು ಅಂದ್ರೆ Yash ಅವರ ಸಿನಿಮಾ ಅಂದಾಗ ನನ್ನನ್ನು ಸೇರಿ ಕುಟುಂಬ ಸಮೇತ ನೋಡಲು ಹಲವಾರು ಜನ ಕಾಯ್ತಿರ್ತಾರೆ. ಆದರೆ ಯಾವುದೇ ಮುನ್ನೆಚ್ಚರಿಕೆ ನೀಡದೆ ಚಿತ್ರದ ಟೀಸರ್ ಬಿಡುಗಡೆ ಮಾಡಲಾಗಿದೆ. ಕೊನೆ ಪಕ್ಷ ಮಕ್ಕಳು ನೋಡುವಂತಹ ಟೀಸರ್ ಅಲ್ಲ ಎಂಬ ಮುನ್ನೆಚ್ಚರಿಕೆಯನ್ನಾದರೂ ಅವರು ನೀಡಬೇಕಿತ್ತು ಎಂದು ಹೇಳಿದ್ರು. ಕೊಟ್ಟಿದ್ದರೆ ನಾವು ಕುಟುಂಬದ ಎದುರು ಆ ಟೀಸರ್ ನೋಡ್ತಿರ್ಲಿಲ್ಲ ಎಂದಿದ್ದಾರೆ. ಇನ್ನು ಈ ಟೀಸರ್ ಅನ್ನ ಆಧಾರವಾಗಿಟ್ಟುಕೊಂಡು ನಾನು ಹೋರಾಟ ನಡೆಸುತ್ತೇನೆ ಎಂದು ವಕೀಲ ಲೋಹಿತ್ ಈ ಹಿಂದೆ ಬೇಸರ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ಇದೀಗ ಆಪ್ ಪಕ್ಷದ ಮಹಿಳಾ ಕಾರ್ಯಕರ್ತರು ಕೂಡ ಮನವಿ ಮಾಡಿದ್ದಾರೆ. ಮಕ್ಕಳ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಧಕ್ಕೆ ಆಗುತ್ತೆ ಎಂದು ಆರೋಪ ಮಾಡಿ ಬೆಂಗಳೂರಿನಲ್ಲಿರುವ ಮಹಿಳಾ ಆಯೋಗದ ಕಚೇರಿಗೆ ಭೇಟಿ ನೀಡಿ ದೂರು ನೀಡಿ ಮನವಿ ಮಾಡಿದ್ದಾರೆ. ಇನ್ನು ಟಾಕ್ಸಿಕ್ ಚಿತ್ರದ ಟೀಸರ್ ಇಷ್ಟರ ಮಟ್ಟಿಗೆ ಚರ್ಚೆಯಾಗುತ್ತಿರುವ ಕಾರಣ ಸಿನಿಮಾವನ್ನ ಮುಂದೂಡಲಾಗುತ್ತಾ ಅಥವಾ ಸಿನಿಮಾ ಕುರಿತಾಗಿ ಏನಾದರೂ ಗೈಡ್ಲೈನ್ಸ್ ನೀಡುತ್ತಾರಾ ಚಿತ್ರತಂಡ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.
ಆಗ್ತಿಲ್ಲ. ಸೊ ಆ ವಿಚಾರವಾಗಿ ನಾವು ಯುವ ಘಟಕದಿಂದಲೂ ಕೂಡ ಈಗಾಗಲೇ ಸೆನ್ಸಾರ್ ಬೋರ್ಡ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಈಗ ಮಹಿಳಾ ಘಟಕದಿಂದ ನಾವು ಬಂದು ನಿಮ್ಮ ಅಡಿಯಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದೀವಿ. ದಯವಿಟ್ಟು ಅವರು ಸೆನ್ಸಾರ್ ಬೋರ್ಡ್ಗೆ ಅಪ್ಲೈ ಮಾಡಿ ಸರ್ಟಿಫಿಕೇಶನ್ ತಗೊಂಡು ಅದಕ್ಕೆ ಏನ್ ಬೇಕು ಕಂಡೀಷನ್ಸ್ ಹಾಕೊಂಡು ರಿಲೀಸ್ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ಆದ್ರೆ ಅವ್ರು ಮಾಡ್ತಿರುವಂತಹ ಈ ಒಂದು ಟ್ರೈಲರ್ ರಿಲೀಸ್ ಏನಿದೆಯಲ್ಲ, ಎಲ್ಲ ಸಣ್ಣ ವಯಸ್ಕರು ಮಕ್ಕಳು ಎಲ್ಲರೂ ನೋಡ್ತಿದ್ದಾರೆ. ಸೊ ಇದು ಅಪ್ರಾಪ್ತ ಮಕ್ಕಳ ಮೇಲೆ ಯಾವ ರೀತಿ ಪ್ರಭಾವ ಬೀಳ್ಬೋದು ಮತ್ತೆ ಒಂದು ಸೊಸೈಟಿಲಿ ಯಾವ ಮೆಸೇಜ್ ಅನ್ನ ಒಂದು ನಟರು ಇತ್ತೀಚಿನ ದಿನಗಳಲ್ಲಿ ಕೊಡ್ತಿದ್ದಾರೆ ಅನ್ನೋದನ್ನ ನಾವು ಪರಿಗಣಿಸ್ಬೇಕಾಗುತ್ತೆ. ಸೊ ಹಾಗಾಗಿ ನಾವು ನಿಮ್ಮ ಆಯೋಗಕ್ಕೆ ಇವತ್ತು ದೂರು ಕೊಟ್ಟಿದೀವಿ. ದಯವಿಟ್ಟು ಇದನ್ನ ಅಧ್ಯಕ್ಷರಿಗೂ ಸಹ ಗಮನಕ್ಕೆ ತಗೊಂಡ್ ಬಂದು ಇದ್ರ ಮೇಲೆ ಖಂಡಿತವಾಗ್ಲೂ ಕೂಡಲೇ ಆಕ್ಷನ್ ತಗೊಳ್ಬೇಕು ನೀವು.
ಓಕೆ.
ನಮಸ್ಕಾರ. ನಾವಿವತ್ತು ಆಮ್ ಆದ್ಮಿ ಪಕ್ಷದ ಮ ರಾಜ್ಯ ಮಹಿಳಾ ಘಟಕದಿಂದ ಮಹಿಳಾ ಮುಖಂಡರು ನಾವು ಕೆಲವರು ಬಂದು ಇಲ್ಲಿ ದೂರನ್ನ ಕೊಟ್ಟಿದ್ದೀವಿ. ಮಹಿಳಾ ಆಯೋಗಕ್ಕೆ ನಾವಿವತ್ತು Toxic ಒಂದು ಕನ್ನಡ ಚಲನಚಿತ್ರದ ಒಂದು ಟ್ರೈಲರನ್ನು ಬಿಡುಗಡೆ ಮಾಡಿದ್ರು ಕಳೆದ ವಾರ. ಅದರ ಸಲುವಾಗಿ ನಾವು ಬಂದು ದೂರನ್ನ ಕೊಡ್ತಿದ್ದೀವಿ. ಆ ಒಂದು ಟ್ರೈಲರಲ್ಲಿ ಯಾವ ರೀತಿ ಒಂದು ಕೆಟ್ಟ ದೃಶ್ಯಗಳು ಸಣ್ಣ ಮಕ್ಕಳ ಮೇಲೆ ಪರಿಣಾಮ ಬೀಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಒಂದು ಯೂಟ್ಯೂಬ್ ಅನ್ನೋದು ಪ್ರತಿಯೊಬ್ಬರಿಗೂ ಆಕ್ಸೆಸ್ ಇದೆ. ಸೊ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಯಾರು ಬೇಕಾದ್ರೂ ಏನು ಬೇಕಾದ್ರೂ ನೋಡ್ಬೋದು. ಆದರೆ ಅದರಲ್ಲೂ ನಮ್ಮ ಕನ್ನಡ ಚಲನಚಿತ್ರದ ಒಂದು Yash ಅಂತ ಒಬ್ಬ ಹಿರಿ ನಟರಿಂದ ಇವತ್ತು ಒಂದು ಚಲನಚಿತ್ರ ಈ ರೀತಿ ಟ್ರೈಲರ್ಗಳನ್ನು ಬಿಡುಗಡೆ ಮಾಡಿದ್ರೆ ಅವರ ಒಂದು ಅಭಿಮಾನಿಗಳಿಗೆ ಕುಟುಂಬ ಸಮೇತ ನೋಡುವಂತಹ ಒಂದು ಚಲನಚಿತ್ರಗಳು ಇವತ್ತು ಯಾವ ರೀತಿ ಎಲ್ಲಿಗೆ ಹೋಗ್ತಿದೆ ಅನ್ನೋದನ್ನ ನಾವೆಲ್ಲರೂ ಗಮನಿಸಬೇಕಾಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಅದರ ವಿರುದ್ಧ ಇವತ್ತು ನಾವು ಆ ಟ್ರೈಲರ್ ಯಾವುದೇ ರೀತಿ ಒಂದು ಸೆನ್ಸಾರ್ ಇಲ್ದರೆ ಬಿಡುಗಡೆ ಮಾಡಿದಲ್ಲ, ಅದರ ವಿರುದ್ಧ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಇದು ಸಮಾಜಕ್ಕೆ ಅಪಾಯಕರ ಅನ್ನೋ ಒಂದು ಮೆಸೇಜನ್ನು ನಾವಿವತ್ತು ಖಂಡಿತವಾಗ್ಲೂ ನಾವು ತಲುಪಿಸ್ಬೇಕು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಯಾವ ರೀತಿ ಇವತ್ತು ಚಲನಚಿತ್ರಗಳು ಸಮಾಜಕ್ಕೆ ಮೆಸೇಜ್ ಕೊಡ್ತಿದೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು. ಈ ಹಿಂದೆ ಹಲವು ಕನ್ನಡ ಚಲನಚಿತ್ರಗಳು ಹೆಸರಾಂತ ನಟರು ನಮ್ಗೆಲ್ರಿಗೂ ಸಹ ಒಳ್ಳೊಳ್ಳೆ ಮೆಸೇಜ್ಗಳನ್ನು, ಒಳ್ಳೊಳ್ಳೆ ಮಾರಲ್ಸ್ಗಳನ್ನು ಕೊಟ್ಟಿದ್ದಾರೆ, ನಮ್ಮ ಮಕ್ಕಳಿಗಾಗ್ಬೋದು, ನಮ್ಮ ಹಿರಿಯರಿಗೆ, ಹೆಣ್ಮಕ್ಳಿಗೆ, ಮತ್ತೆ ಒಂದು ಸಮಾಜಕ್ಕೆ. ಆದರೆ ಇಂಥ ಒಂದು ಚಲನಚಿತ್ರಗಳಿಂದ ನಿಜವಾಗ್ಲೂ ಬೇಸರನೂ ಆಗುತ್ತೆ, ಮತ್ತೆ ಒಂದು ಒಳ್ಳೆ ಮೆಸೇಜ್ ಕೊಡಬಹುದಾ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಇದರ ಸಲುವ ಇದರ ಒಂದು ಸಲುವಾಗಿ ನಾವು ಆಮ್ ಆದ್ಮಿ ಪಕ್ಷದ ಯುವ ಘಟಕದಿಂದಲೂ ಕೂಡ ಈಗಾಗಲೇ ಸೆನ್ಸಾರ್ ಬೋರ್ಡಿಗೆ ದೂರನ್ನ ಕೊಟ್ಟಿದ್ದೀವಿ. ಮಹಿಳಾ ಘಟಕದಿಂದ ಇವತ್ತು ಮಹಿಳಾ ಆಯೋಗಕ್ಕೆ ನಾವು ದೂರನ್ನ ಕೊಡೋದಕ್ಕೆ ಬಂದಿದ್ದೀವಿ. ದೂರನ್ನ ಸ್ವೀಕಾರ ಮಾಡಿದ್ದಾರೆ. ನೋಡೋಣ ಹೇಗೆ ಮುಂದಿನ ದಿನಗಳಲ್ಲಿ ಇವರು ಅದನ್ನ ತಗೊಳ್ತಾರೆ ಅಂತ.